ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 75ನೆಯ ಪದ್ಯ. ಆ ಪದ್ಯ ಹೀಗಿದೆ. ಜಗಮಂ ಮಾಡಿದ ಪದ್ಮಜಂ ಪಡೆದ ನಿಲ್ಲಿ ಕನ್ಯೆಯಂ ಮಾಡುವಲ್ಲಿಗೆ ಚಂದ್ರಂ ಮಳೆಯ ನಿಳಂ ಮಳಯಜಂ ನೀರೇಜಮಿಮಾವೂ ಮಲ್ಲಿಗೆ ಎಂದಿಂತವಂ ಅಳ್ಕರಿಂದ ಮರ್ದಿನೊಳು ತಾನಳ್ತಿಯಿಂ ತೊಯ್ದು ಮೆಲ್ಲಗೆ ಸಂದಂಗಜನೆಂಬಜಂ ಪಡೆದನಂತ ಕಾಂತಿಯಿಂ ಕಾಂತೆಯಂ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಜಗಮಂ ಮಾಡಿದ ಪದ್ಮಜಂ ಪಡೆದಂ ಇಲ್ಲ ಈ ಕನ್ಯೆಯಂ ಮಾಡುವಲ್ಲಿಗೆ ಚಂದ್ರಂ ಮಳಯಾನಿಳಂ ಮಳಯಜಂ ನೀರೇಜಂ ಇಮ್ಮಾವು ಮಲ್ಲಿಗೆ ಎಂದು ಇಂತಿವಂ ಅಳ್ಕರಿಂದ ಅಮರ್ದಿನಳು ತಾಂ ಅಳ್ತಿಯಿಂ ತೊಯ್ದು ಮೆಲ್ಲಗೆ ಸಂದ ಅಂಗಜನೆಂಬ ಅಜಂ ಪಡೆದಂ ಅಂತಹ ಕಾಂತಿಯಿಂ ಕಾಂತಯಂ. ಇದು ಸುಭದ್ರೆಯನ್ನು Pampa ವರ್ಣಿಸುವ ಅಥವಾ ಅರಿಕೇಸರಿ ಭಾವಿಸಿಕೊಂಡ ರೀತಿಯ ಒಂದು ವಿಶೇಷವಾದ ಪದ್ಯ. ಈ ಸುಭದ್ರೆಯ ರೂಪಿಗೆ ಸಂಬಂಧಪಟ್ಟಾಗೆ ಅರಿಕೇಸರಿ ಯೋಚನೆ ಮಾಡ್ತಾನೆ. ಈಗ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಬ್ರಹ್ಮ ಈಕೆಯನ್ನು ಕೂಡ ಸೃಷ್ಟಿ ಮಾಡಿರ್ಬೋದಲ್ಲ ಅಂತ ಅಂದುಕೊಂಡ್ರೆ, ಜಗಮಂ ಮಾಡಿದ ಪದ್ಮಜಂ ಪಡೆದಂ ಇಲ್ಲ ಈ ಕನ್ಯೆಯಂ. ಜಗತ್ತನ್ನು ಸೃಷ್ಟಿ ಮಾಡಿದ ಬ್ರಹ್ಮ ಈ ಕನ್ಯೆಯನ್ನು ಸೃಷ್ಟಿ ಮಾಡಿದ ಇಲ್ಲ, ಮಾಡಿದವನಲ್ಲ. ಯಾಕೆ? ಈಕೆಯನ್ನು ಸೃಷ್ಟಿ ಮಾಡಿದವನೇ ಬೇರೆ. ಯಾರದು? ಹಾಗೆ ಸೃಷ್ಟಿ ಮಾಡುವಾಗ ಚಂದ್ರಂ ಚಂದ್ರ, ಮಳಯಾನಿಳಂ ಅಂದರೆ ಮಂದ ಮಾರುತ, ಮಳಯಜಂ ಅಂದರೆ ಶ್ರೀಗಂಧ, ನೀರೇಜಂ ತಾವರೆ ಮತ್ತು ಇಮ್ಮಾವು ಇನಿದಾದಂತಹ ಅಥವಾ ಬಹಳ ರುಚಿಕರವಾದಂತಹ ಮಾವು ಮತ್ತು ಅದರ ಜೊತೆಗೆ ಮಲ್ಲಿಗೆ ಎಂದು ಇಂತು ಇವಂ ಅಳ್ಕರಿಂದ ಅಮರ್ದಿನೊಳು ತಾನು ಅಳ್ತಿಯಂ ತೊಯ್ದು. ಈ ಚಂದ್ರ, ಮಂದಮಾರುತ, ಶ್ರೀಗಂಧ, ತಾವರೆ, ಇನಿದಾದ ಅಂದರೆ ಸಿಹಿಯಾದ ಮಾವು, ಮಲ್ಲಿಗೆ ಇವುಗಳನ್ನು ಆಯ್ದುಕೊಂಡು ಬಂದು ಪ್ರೀತಿಯಿಂದ ಅಮರ್ದಿನೊಳ್ಳು ಅಂದರೆ ಅಮೃತದಲ್ಲಿ ತೊಯ್ದು, ತಾನು ಪ್ರೀತಿಯಿಂದ ತೊಯ್ದು ಅದನ್ನು ಎಲ್ಲ ಅದನ್ನು ಹಸಿಯಾಗ ಅಂದರೆ ಈ ಅಮೃತದಲ್ಲಿ ಅದು ಪೂರ್ತಿ ಮುಳುಗುವಂತೆ ಮಾಡಿ ಮೆಲ್ಲಗೆ ಯಾರು ಸಂದ ಶ್ರೇಷ್ಠನಾದ ಮನ್ಮಥನ ಎನ್ನುವಂತಹ ಬ್ರಹ್ಮ ಈ ಪಡೆದಂ ಸೃಷ್ಟಿಸಿದ ಅಂತಹ ಕಾಂತಿ ಅವುಗಳೆಲ್ಲ ಕಾಂತಿಯನ್ನು ಒಳಗೊಂಡಂತಹ ಸುಭದ್ರೆಯನ್ನು ಸೃಷ್ಟಿ ಮಾಡಿದ ಯಾರು? ಬ್ರಹ್ಮ ಅಲ್ಲ, ಬದಲಾಗಿ ಮನ್ಮಥ. ಆ ಕಾರಣಕ್ಕಾಗಿ ಈ ಚಂದ್ರನ ಕಾಂತಿ ಮತ್ತು ಮಲಯ ಮಾರುತದ ಸುಗಂಧ, ಶ್ರೀಗಂಧದ ಕೂಡ ಪರಿಮಳ, ತಾವರೆಯ ಕಾಂತಿ ಮತ್ತು ಮಾವಿನ, ಅಂದರೆ ಇಂದಾದ ಮಾವಿನ ರೀತಿಯ ಮಾತು ಮತ್ತು ಮಲ್ಲಿಗೆಯಂತಹ ಒಣಪು, ಈ ಎಲ್ಲ ಗುಣಗಳು ಈ ಸುಭದ್ರೆಯಲ್ಲಿ ಸೇರಿಕೊಂಡಿವೆ ಅಂತ ಅರಿಕೇಸರಿ ಸುಭದ್ರೆಯ ರೂಪವನ್ನು ಕುರಿತು ವಿಶೇಷವಾಗಿ ಆಕರ್ಷಿತನಾಗಿ ಹೊಗಳುತ್ತಾನೆ.